ನೆಲಮಂಗಲದ ಸ್ಪಾಗಳಲ್ಲಿ ಅನೈತಿಕ ಚಟುವಟಿಕೆಗಳು ಕೂಡ ಆಗ್ತಾ ಇತ್ತಂತೆ. ಈ ವಿಚಾರಗಳನ್ನು ಕೂಡ ಗಮನಿಸಲಾಗಿದೆ. ಈ ಅನೈತಿಕ ಚಟುವಟಿಕೆಗಳನ್ನ ಆರೋಪಿಸಿ ಹಣಕ್ಕೆ ಡಿಮ್ಯಾಂಡ್ ಇಡ್ತಾ ಇತ್ತಂತೆ ಒಂದು ಗ್ಯಾಂಗ್. ಜೆಕೆ ನ್ಯೂಸ್ ಯೂಟ್ಯೂಬರ್ ಕೃಷ್ಣಪ್ಪನ ಬಂಧನ ಕೂಡ ಆಗಿದೆ. ಸೋಲದೇವನಹಳ್ಳಿ ಪೊಲೀಸರಿಂದ ಆತನ ಬಂಧನ ಆಗಿದ್ದು, ಸ್ಪಾ ಮಾಲೀಕ ರಾಜು ಬಳಿ ಹಣಕ್ಕೆ ಡಿಮ್ಯಾಂಡ್ ಇಟ್ಟಿದ್ರಂತೆ. ಒಂದೂವರೆ ಲಕ್ಷ ರೂಪಾಯಿ ಕೊಡದಿದ್ರೆ ಈ ಎಲ್ಲ ವಿಚಾರಗಳನ್ನ ಕೂಡ ಹೊರಗಡೆ ತರ್ತೀನಿ ಅಂತ ಏನೋ ಬೆದರಿಕೆ ಹಾಕಿ ದುಡ್ಡಿಗೆ ಡಿಮ್ಯಾಂಡ್ ಇಟ್ಟಿದ್ದಾರಂತೆ. ಈಗಲೇ ಹಣ ಕೊಡಬೇಕು, ಇಲ್ಲಾಂದ್ರೆ ಸುದ್ದಿ ಪ್ರಸಾರ ಮಾಡ್ಬಿಡ್ತೀನಿ ಅಂತೆಲ್ಲ ಬೆದರಿಕೆ ಹಾಕಿದ್ದಾರಂತೆ. ಹಣಕ್ಕೆ ಬೇಡಿಕೆ ಇಟ್ಟಿರುವ ವಿಡಿಯೋ ಸಾಕ್ಷಿ ಇಟ್ಕೊಂಡು ಠಾಣೆಗೆ ಬಂದು ದೂರು ಕೊಟ್ಟಿದ್ದಾರೆ. ಐಷಾರಾಮಿ ಜೀವನ ಮಾಡೋದಕ್ಕೆ ಅಂತ ಚಾನಲ್ ಹೆಸರಲ್ಲಿ ದಂಧೆಗಿಳಿದ್ಬಿಟ್ಟಿದ್ರಂತೆ ಈ ಕೃಷ್ಣಪ್ಪ. ಕೃತ್ಯದ ಸಂಬಂಧ ರಾಜ್ಯದ ಹಲವಾರು ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗಿತ್ತು. ಜೈಲಿಗೆ ಹೋಗಿ ಬಂದಿದ್ರು ಕೂಡ ಚಾಳಿಯನ್ನ ಬಿಡದೆ ವಸೂಲಿ ದಂಧೆಯನ್ನ ಮುಂದುವರೆಸಿದ್ನಂತೆ. ಸಮಾಜಕ್ಕೆ ಹೆದರುವ ವ್ಯಕ್ತಿಗಳನ್ನ ಟಾರ್ಗೆಟ್ ಮಾಡಿಕೊಂಡು, ಅಂದ್ರೆ ಮಾನ ಮರ್ಯಾದೆಗೆ ಹೆದರುವಂತ ಜನರನ್ನೇ ಈತ ಟಾರ್ಗೆಟ್ ಮಾಡಿಕೊಂಡು ವಸೂಲಿಗೆ ಇಳಿತಿದ್ರಂತೆ. ದೂರು ದಾಖಲಾಗುತ್ತಲೇ ಕೃಷ್ಣಪ್ಪನ ಬಂಧನ ಆಗಿದೆ. ರಿಪೋರ್ಟರ್ ಅಂತ ಹೇಳ್ಕೊಂಡು ಜೊತೆಗಿದ್ದ ಪ್ರಮೀಳಾ ಪತ್ತೆಗಾಗಿ ಈಗ ಪೊಲೀಸರು ಶೋಧ ಮಾಡ್ತಿದ್ದಾರೆ. Soladevanahalli police ಠಾಣೆಯಲ್ಲಿ ಪ್ರಕರಣ ಪ್ರಕರಣ ದಾಖಲಾಗಿದ್ದು ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ.